ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿಕೆ ಸುರೇಶ್ ಭರ್ಜರಿ ಪ್ರಚಾರ ಕೈಗೊಳ್ತಾ ಇದ್ದಾರೆ. Ramanagara ಕಾರ್ಯಕರ್ತರ ಸಭೆಯಲ್ಲಿ ಡಿಕೆ ಸುರೇಶ್ ಇವತ್ತು ಮತಬೇಟೆ ನಡೆಸಿದ್ದಾರೆ. Ramanagara ಕಾರ್ಯಕರ್ತರ ಸಭೆಯಲ್ಲಿ ಡಿಕೆ ಸುರೇಶ್ ಭಾಗಿಯಾಗಿದ್ದಾರೆ, ಮತಬೇಟೆ ನಡೆಸ್ತಾ ಇದ್ದಾರೆ. ಎಲ್ಲಾ ಕಡೆ ಕಾರ್ಯಕರ್ತರು ಉತ್ಸಾಹದಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. 10 ವರ್ಷಗಳಲ್ಲಿ ನಾನು ಮಾಡಿರುವಂತಹ ಅಭಿವೃದ್ಧಿಗೆ ನೀವೆಲ್ಲರೂ ಇವತ್ತು ಕೂಲಿಯಾಗಿ ನಿಮ್ಮ ಮತವನ್ನ ನೀಡಿ. congress ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನ ಮಾತನಾಡ್ತಾ ಇದ್ದಾರೆ. ಎಲ್ಲೆಡೆ ಪಕ್ಷಾತೀತವಾಗಿ ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. congress ಪಕ್ಷಕ್ಕೆ ಜನ ಬೆಂಬಲವನ್ನ ನೀಡ್ತಾ ಇದ್ದಾರೆ ಅಂತ ಡಿಕೆ ಸುರೇಶ್ ಮಾತನಾಡಿದ್ದಾರೆ.
ಅಭಿವೃದ್ಧಿಗೆ ಮತ ನೀಡಿ ಅಂತ ಹೇಳಿದ್ದೇನೆ, ನನ್ನ ಕೆಲಸಕ್ಕೆ ಕೂಲಿ ಕೊಡಿ ಅಂತ ಹೇಳಿದ್ದೇನೆ. ಜನ ಉತ್ತಮವಾಗಿ ಸ್ಪಂದನೆ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಕಡೆ ಕಾರ್ಯಕರ್ತರು ಹುಮ್ಮಸ್ಸಿಂದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ 5 ಗ್ಯಾರಂಟಿಗಳು ಬಗ್ಗೆ ಜನ ಮಾತನಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಳ್ಳೆ ಉತ್ತಮವಾದಂಥ ರೀತಿಯಲ್ಲಿ ಎಲ್ಲ ಕಡೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೆಲಸ ನಡೀತದೆ.
ನಿನ್ನೆ 300ಕ್ಕೂ ಹೆಚ್ಚು congress JDS ಕಾರ್ಯಕರ್ತರು congress ಸೇರ್ಪಡೆ ಬೆಂಗಳೂರಲ್ಲಿ ಸಾಕಷ್ಟು ಜನ congress ಕಡೆ ಬರ್ತಾ ಇದ್ದಾರೆ.
ಇದು ದಿನ ನಿರಂತರವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ಬೆಂಗಳೂರು ಒಂದೇ ಅಲ್ಲ, ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ congress ಪಕ್ಷಕ್ಕೆ ಕಾರ್ಯಕರ್ತರು, ಮುಖಂಡರುಗಳು, ಪಂಚಾಯಿತಿ ಸದಸ್ಯರು, ಪಾಲಿಕೆ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಇವತ್ತು ಈ ಬಾರಿ ನನಗೆ congress ಪಕ್ಷವನ್ನು ಬೆಂಬಲಿಸಬೇಕು ಅಂತೇಳಿ ಬರ್ತಾ ಇದ್ದಾರೆ. ಜೊತೆಗೆ ಪಕ್ಷಾತೀತವಾಗಿ ಬೆಂಬಲ ಕೊಡ್ಲಿಕ್ಕೂ ಕೂಡ ಮತದಾರರು ಏನು ಮನೆಗೆ ಭೇಟಿ ಕೊಟ್ಟಂತ ಸಂದರ್ಭ, ಕಾರ್ಯಕರ್ತರುಗಳು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಪಕ್ಷಾತೀತವಾಗಿ ಬೆಂಬಲ ವ್ಯಕ್ತಪಡಿಸ್ತಾ ಇರತಕ್ಕಂಥದ್ದನ್ನ ನಾನು ಕೇಳ್ತಾ ಇದ್ದೀನಿ.
ಸರ್, ಈಗ ಒಂದ್ ಕಡೆ ನೀವು ಗ್ಯಾರಂಟಿಗಳ ಜೊತೆಗೆ ನಿಮ್ಮ ಅಭಿವೃದ್ಧಿ ಮೇಲೆ ಮತ ಕೇಳ್ತಾ ಇದ್ರಿ. ಆದ್ರೆ ಬಿಜೆಪಿ ಅವರು ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕಿ ಮತ್ತೆ ಮೋದಿ ಅವ್ರನ್ನ ಪ್ರಧಾನಿ ಮಾಡ್ಬೇಕು ಅಂತ ಹೇಳಿ ಜನರ ಮುಂದೆ ಹೋಗ್ತಾ ಇರುವಂತದ್ದು.
ಅವ್ರಿಗಿರೋ ಒಂದೇ ಅಸ್ತ್ರ, ಅವ್ರಿಗಿರ್ತಕ್ಕಂಥ ಅಸ್ತ್ರ ಬೇರೆ ಏನೂ ಇಲ್ಲ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಈ ರಾಜ್ಯದ ಜನ ಕಳೆದ 10 ವರ್ಷಗಳಿಂದ ಈ ರಾಷ್ಟ್ರದ ಜನ ಏನು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಅದು ಬಹಳ ಮುಖ್ಯ ಆಗ್ತದೆ.
ಹೋಗೋಣ, ಮೊಬೈಲ್ ನಮ್ಮ ಕೈ ನಂದು.
ಅವರ ಜೀವನ, ಅವರ ಬದುಕು, ಅದರಲ್ಲೂ ವಿಶೇಷವಾಗಿ ರೈತರ ಬದುಕು, ಯುವಕರ ಭವಿಷ್ಯ ಅತಂತ್ರ ಆಗಿರೋದು ಎದ್ದು ಕಾಣ್ತಾ ಇದೆ. ಒಂದು GST ಹೊರೆ, ಇವತ್ತು ಯುವಕರಿಗೆ ನಿರುದ್ಯೋಗ ಸಮಸ್ಯೆ, ಅದ್ರ ಜೊತೆಗೆ ರೈತರು ಬಳಸ್ತಾ ಇರ್ತಕ್ಕಂಥ ಗೊಬ್ಬರ ಇವತ್ತು ಯೂರಿಯಾ 50 kg ಇದ್ದಂಥ ಮೂಟೆ ಇವತ್ತು 40 kg ತಂದಿರುವಂತ
ಕಾಣಿಸಲ್ಲ ಹೆಂಗೆ ಎಲ್ಲಿ ಗೊತ್ತಾಯ್ತು ಅಷ್ಟೊತ್ತಿಂದ ಹೇಳ್ತಿದ್ದೀನಿ ನಿಮ್ಗೆ ಮತ್ತೆ
ಕುತಂತ್ರ, ಈ ಎಲ್ಲ ವಿಚಾರಗಳನ್ನ ಜನ ಚರ್ಚೆ ಮಾಡ್ತಾ ಇದ್ದಾರೆ ಎಲ್ಲ ಭಾಗದಲ್ಲೂ ಕೂಡ.
ಹಿಂದೆ ತಗೊಳ್ಳಿ
ಇವತ್ತು ಸಾಕಷ್ಟು ಕಷ್ಟಗಳನ್ನ ಜೀವನ ನಡೆಸಲಿಕ್ಕೆ ಎದುರಿಸ್ತಾ ಇದ್ದಾರೆ. ಆ ವಿಚಾರಗಳು ಇವತ್ತು ಮುಖ್ಯವಾಗಿ ಚರ್ಚೆಗೆ ಬರ್ತಾ ಇದೆ.
ಸರ್, ಈಗ ಒಕ್ಕಲಿಗ ನಾಯಕತ್ವಕ್ಕೆ ಏನಾದ್ರು ಫೈಟ್ ನಡೀತಿದ್ಯಾ ಅಂತೇಳಿ ಒಂದ್ ಕಡೆ ಕುಮಾರಸ್ವಾಮಿ ಅವರು ಮೈತ್ರಿ ನಾಯಕರುಗಳನ್ನೆಲ್ಲ ಕರ್ಕೊಂಡೋಗಿ ಸ್ವಾಮೀಜಿಯವರನ್ನ ಭೇಟಿ ಮಾಡುವಂತದ್ದು, ಆದ್ರೆ DK Shivakumar ಮತ್ತೆ ಕುಮಾರಸ್ವಾಮಿ
ಸರ್, ಈಗ ಕುಮಾರಸ್ವಾಮಿ ಅವರು ಒಂದು ಮಾತು ಸರ್, ಕುಮಾರಸ್ವಾಮಿ
ಒಕ್ಕಲಿಗರ ನಾಯಕತ್ವ ಯಾರ ಸೊತ್ತು ಅಲ್ಲ, ಅಥವಾ ಆ ಬಗ್ಗೆ DK Shivakumar ಅವರು ಆ ಭಾವನೆಯನ್ನ ಇಟ್ಕೊಂಡು ಇಲ್ಲ. ಇವತ್ತು ಏನು ವಿಚಾರ ಇದೆ, ಹಿಂದೆ ಸರ್ಕಾರ ತೆಗೆಯುವಂತ ಸಂದರ್ಭದಲ್ಲಿ ಯಾರು ನಾಯಕತ್ವ ವಹಿಸ್ಕೊಂಡು ನಿಂತು ಅವ್ರನ್ನ ಕರ್ಕೊಂಡು ಮಠಕ್ಕೆ ಭೇಟಿ ಕೊಟ್ಟಿರೋ ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ ಹೊರತು ಬೇರೆ ಏನೂ ಇಲ್ಲ. ಒಕ್ಕಲಿಗ ಸಮುದಾಯ ಸ್ವಾಭಿಮಾನಿಗಳು, ಯಾರನ್ನ ಯಾವ ಸಂದರ್ಭದಲ್ಲಿ ಏನ್ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಗೊತ್ತಿದೆ. ಇವತ್ತು ರಾಜ್ಯದಲ್ಲಿ DK Shivakumar ಅವರು ಒಂದು ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಸೊ ಎಲ್ಲ ಜನಾಂಗ, ಎಲ್ಲ ಜಾತಿ, ಎಲ್ಲ ಧರ್ಮವನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸ ಜವಾಬ್ದಾರಿ ಅವ್ರ ಮೇಲಿದೆ. ಸಮುದಾಯ ಕೂಡ ಅವರನ್ನ ಬೆಂಬಲಿಸ್ತಾ ಇದೆ.
ಸರ್, ಈ
ಸರ್, ಈಗ
ವೈಯಕ್ತಿಕವಾಗಿ ಅವ್ರ ಬಗ್ಗೆ ಮಾತನಾಡೋದು, ಯಾಕೆಂದ್ರೆ
ಬಾರಿ ತಕ್ಕ ಪಾಠ ಕಲಿಸ್ತಾರೆ ಒಕ್ಕಲಿಗರು ಅಂತ ಅಂದ್ಬಿಟ್ಟು ಹೇಳ್ತಾರೆ ಸರ್. ಈ ಬಾರಿ ಒಕ್ಕಲಿಗರು ತಕ್ಕ ಪಾಠ ಕಲಿಸ್ತಾರೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ಇವ್ರು ರಾಜಕೀಯವಾಗಿ ಎಲ್ಲ ಹೇಳ್ತಾನೆ ಇರ್ತಾರ್ರಿ, ಒಳ್ಳೆ ಚೆನ್ನಾಗಾಯ್ತಲ್ಲ. ಈಗ ಅವ್ರು ಹೇಳೋದು ಎಲ್ಲ ಸತ್ಯ ಇದೆಯಾ? ಅವ್ರು ರಾಜಕೀಯವಾಗಿ ಪ್ರತಿ ಹಂತದಲ್ಲೂ ಕೂಡ ಅವರು ರಾಜಕೀಯ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇವತ್ತಿಂದಲ್ಲ, ದೇವೇಗೌಡರ ಕುಟುಂಬ ಹಿಂದಿನಿಂದನೂ ಕೂಡ DK Shivakumar ಅವ್ರ ಮೇಲೆ ಅಗತನ ತೋರಿಸ್ತಾ ಇದೆ. ನಮಗೆ ಆ ಭಾವನೆ ಇಲ್ಲ. ನಾವು ಸಮಾಜದ ದೃಷ್ಟಿಯಿಂದ, ಜೊತೆಗೆ ಇವತ್ತು ಅಭಿವೃದ್ಧಿಯ ದೃಷ್ಟಿಯಿಂದ ನಾವು ಎಲ್ಲ ಹಂತದಲ್ಲೂ ಕೂಡ ನಾವು ಸಹಕಾರವನ್ನ ಕೊಟ್ಕೊಂಡು ಬಂದಿದ್ದೇವೆ. ಅವರು ಬೇರೆ ಬೇರೆ ವ್ಯಾಖ್ಯಾನಗಳನ್ನ ಮಾಡ್ತಾರೆ ಅಂತ ಅಂದ್ರೆ ನಾನು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ವೈಯಕ್ತಿಕವಾಗಿ ಟೀಕೆ ಮಾಡ್ತಾರೆ, DK Shivakumar ಅವರು ಕೊತ್ವಾಲ್ ರಾಮಚಂದ್ರನ್ ಶಿಷ್ಯ ಅಂತೆಲ್ಲ ಮಾತನಾಡ್ತಾರೆ.
ಈಗ ಚುನಾವಣೆ ಆದ್ಮೇಲೆ ಅದನ್ನ ಸಭೆ ಕರೀಲಿ, ಉತ್ತರ ಕೊಡ್ತೀನಿ. ಈಗ ಯಾಕೆ ಬೇಕಾದ್ರೂ ವಿಚಾರ.
ಸರ್, ರಾಜ್ಯದ ಏಕೈಕ congress ಸಂಸದರನ್ನ ಮಂಡಿಸಬೇಕು ಅಂತ ಕೇಂದ್ರ ನಾಯಕರು ಬರ್ತಾ ಇದ್ದಾರೆ.
ದೇವ್ರ ಒಳ್ಳೇದ್ ಮಾಡ್ಲಪ್ಪ,
ಈಗಾಗಲೇ ರೋಡ್ ಶೋ ಆಗಿದೆ, ಮತ್ತೆ ಪ್ರಧಾನಿಯವರು ಬರ್ತಾ ಇದ್ದಾರೆ.
ದೇವ್ರ ಒಳ್ಳೇದ್ ಮಾಡ್ಲಣ್ಣ. ಕರ್ನಾಟಕಕ್ಕೆ ಕನ್ನಡಿಗರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳ ಪಟ್ಟಿಯನ್ನ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿ, ಇಲ್ಲಿ ಬಂದು ನಾನು ತೆರಿಗೆ ವಿಚಾರವನ್ನ ಏನ್ ಪ್ರಸ್ತಾಪ ಮಾಡಿದ್ದೇನೆ ಅದರ ವಿರುದ್ಧ ಮಾತಾಡ್ಲಿ, ಆಮೇಲೆ ಅದಕ್ಕೆ ಉತ್ತರವನ್ನ ನಿಮ್ಗೆ ಕೊಡ್ತೇನೆ.